ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯ ಸೃಷ್ಟಿಕರ್ತ ಪರಮಾತ್ಮನನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ, ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜವನ್ನು ಕಟ್ಟಿ ಸಕಲ ಜೀವಾವಳಿಗೆ ಲೇಸನ್ನು ಬಯಸಿರುವ ವಿಶ್ವಗುರು ಬಸವಣ್ಣನವರ ದಿವ್ಯ ಚೈತನ್ಯಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮಹಾನಗರಿ ವಿಜಯಪುರದ ಆರಾಧ್ಯ ದೈವ ಸಿದ್ಧೇಶ್ವರನ ಸನ್ನಿಧಾನದಲ್ಲಿ ಭಕ್ತಿಯಿಂದ ಶರಣೆಂದು ಈ ಪ್ರಪಂಚದ ಎಲ್ಲ ದಾರ್ಶನಿಕ ಮಹಾತ್ಮರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ ಸಿದ್ಧೇಶ್ವರ ಸಂಸ್ಥೆಯ ಆಶ್ರಯದಲ್ಲಿ ಪ್ರತಿ ವರುಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಅಂಗವಾಗಿ ಸಾಂಗವಾಗಿ ಸಾಗಿರುವ ಕಲ್ಯಾಣ ದರ್ಶನ ಪ್ರವಚನ ಈ ಅಪರೂಪದ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡುವುದರ ಮೂಲಕ ನಾವೆಲ್ಲರೂ ಕೂಡ ಭಕ್ತಿಯಿಂದ ಸೇರುವಂತೆ ಮಾಡಿರುವ ಸಿದ್ಧೇಶ್ವರ ಸಂಸ್ಥೆಯ ಅಧ್ಯಕ್ಷರನ್ನೊಳಗೊಂಡು ಎಲ್ಲ ಆತ್ಮೀಯ ಪದಾಧಿಕಾರಿಗಳೇ ಅನ್ನುವಂತಹ ಸದುದ್ದೇಶಕ್ಕಾಗಿ ಸಮ್ಮಿಳಿತರಾಗಿರುವ ಸೇವಾ ಬಂಧುಗಳೇ, ತಮ್ಮೆಲ್ಲರಿಗೂ ಕಲ್ಯಾಣ ದರ್ಶನ ಒಂದು ಕಡೆ ಇದ್ದಾರೆ. ವರ್ಷಗಳ ಹಿಂದೆ ಇದ್ದಾರೆ, ವರ್ಷಗಳ ಹಿಂದೆ ಇದ್ದಾರೆ. ರೂಪದ ದರ್ಶನವು, ರೂಪದ ದರ್ಶನವು ವರ್ಷಗಳಿಂದ ವರ್ಷಗಳಿಂದ ಹಾಗೆ ವ್ಯಾಸರಿಂದ ಭಾರತ ದೇಶದ ಭಾರತ ದೇಶದ ಅಪರೂಪದ ಅಪರೂಪದ ಅರಿವಿನ ದರ್ಶನ ಲಭ್ಯವಾಗಿ ಅರಿವಿನ ದರ್ಶನ ಲಭ್ಯವಾಗಿ ಅದು ಸಂಸ್ಕೃತ ಭಾಷೆಯಲ್ಲಿ ಇದ್ರೆ ನಮ್ಮ ತಾ ನಮ್ಮ ತಾ ಜ್ಞಾನಪೀಠ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ ಇನ್ನುಳಿದ ಎಲ್ಲ ಕೊಡುಗೆ ಈ ಹೇಳಿದ್ದಾರೆ ವಿಶ್ವಕ್ಕೆ ಅದುವೇ ಕಲ್ಯಾಣದ ಹೆಣ್ಣು ಅನ್ನುವಂತ ಬೇ ಅಂತಹ ಮೂಲಕ ಹೊರಗಡೆ ಬಂದ ಕೊಂಡಿ ಮಂಚಣ್ಣನಂತ ಕುತಂತ್ರಿ ಎಷ್ಟೋ ಸಾಹಿತ್ಯವನ್ನು ಸುಟ್ಟನೆ ಮಹಾನುಭಾವ ಬಲಿದಾನವಾಗಿ ನೀಡಿ ಮಗನಾಗಿರುವಂತ ಚನ್ನಬಸವಣ್ಣ ಅಪ್ಪಣ್ಣನಂತ ಮಹಾನುಭಾವರು ಅದರ ಕಾ ಎಷ್ಟೋ ಬಸವಣ್ಣ ಇವತ್ತು ಬಯಲಿಗೆ ಬಯಲಾಗಿರುವ ವಚನ ಉಳವಿ ವಚನ ಉಳವಿ ತತ್ವದ ಉಳವಿ ತತ್ವದ ಉಳವಿ. ನೋಡಿ ನೋಡಿ ಅಂತ ವಚನ ಅಂತ ವಚನ ಸಾಹಿತ್ಯ ಇಡೀ ಕನ್ನಡ ಕಟ್ಟುಗಳನ್ನ ವಚನಗಳನ್ನ ಬಟ್ ಜಗುಲಿ ಅಂತ ಯಾಕೆ ಕಟ್ಟಿದ್ರು ಅಂದ್ರ ಎಲ್ ಜ ಗು ಲಿ ಮೂರಕ್ಷರದ ಪದ ಇದ್ರೆ ಲಿಂಗ ಜ ಅಲ್ಲ, ವಚನ ತತ್ವದ ಪ್ರಾಣದ ಲಿಂಗವಾಗಬೇಕಿದ್ರು. ಹಂಗ ಎರಡು ನೂರು ವರ್ಷ ಆ ಮಹಾನುಭಾವ ಮಂಪರು ಅವಸ್ಥೆ ಜೇವರ್ಗಿಯ ಷಣ್ಮುಖ ಶಿವಯೋ ಅಂಕಿತದ ಜೊತೆಗೆ ಅಥಣಿ ಶಿವಯೋಗಿಗಳವರು ಪುರ ನೆಲದ ಒಬ್ಬ ಮಹಾಪ್ರವಚನವನ್ನ ಮಾಡ್ತಾ ಇದ್ದೇವೆ ಅಂತ ಬೆಳಕನ್ನ ಚೆಲ್ಲಿದವರು ಶರಣರು. ಬದುಕನ್ನ ವಚನ ಮನೆಗಳಿಗೆ ಮುಟ್ಟಿಸುವ ಬಿ ಎಂ ಶ್ರೀಕಂಠಯ್ಯನವರು ಕಾರ್ಯಕ್ರಮವನ್ನ ಮಾಡಿ ಬನ್ನಿ ಆತನ ಹೇಳ್ತಾರೆ. ಗುಮ್ಮಟ ಇದೆ, ಆ ವಚನ ಗುಮ್ಮಟದ ಫಗು ಹಳಕಟ್ಟಿ ಶರಣರು. ಇವತ್ತು ಘನಸರ್ಗ, ಇವತ್ತು ದೊಡ್ಡ ಕೀರ್ತಿಯ ಕಳಸ ಅಂದ್ರೆ ಅದು ನೋಡಿ ನೋಡಿ, ಯಾಕಂದ್ರೆ ಒದರೋ ಮಂದಿನ ಹೆಚ್ಚು ವಚನ ಗುಮ್ಮಟ ಆಗಿರುವಂತ ಮೌಲ್ಯವನ್ನು ತಿಳುವಂತ ಆ ತತ್ವದ ಹಳಕಟ್ಟಿ ಬಂಥನಾಳದ ಸಂಗನ ಬಸವ ಶಿವಯೋಗಿಕೊಂಡು ಹಳ್ಳಿ ಹಳ್ಳಿಗೆ ಸಂಚಾರ ಮಾಡ್ತಾ ಆ ಧನವನ್ನ ವಿಜಯಪುರಂತೆ ಬಹುದೊಡ್ಡದಾಗಿ ಬೆಳೆಯಲಿಕ್ಕೆ ಕಾರಣ ಕಲ್ಯಾಣ ದರ್ಶನದ ಸೈನಿಕರು ತಮ್ಮನ್ನ ತಾವು ಬಲಿದಾನ ಮಾಡಿಕೊಂಡು ಹಾಗೆ ದೀಪದ ಬತ್ತವರಿಗೆ ಪರಿಮಳದ ಮನಸ್ಸಿನಿಂದ ಇವತ್ತು ಆಲೋಚನೆ ಮಾಡಬೇಕು. ಅಂತಹ ಕಲ್ಯಾಣ ಮನೆಯೊಳಗಿರುವ ದೂರದರ್ಶನ ಗೊತ್ತದ, ದೂರದರ್ಶನ ಸಮೀಪ ದರ್ಶನ ಅಲ್ಲದಗಳನ್ನ ದೂರ ಮಾಡ್ಯದ ಕಾಲ ಇತ್ತು ನಮ್ಮ ಹಿರಿಯ. ತಮ್ಮ ಬದುಕು ಅಸತ್ಯದೊಳಗದ, ಆದ್ರೆ ಸತ್ಯ ನೋಡ್ತಾರೆ. ಹ್ಮ್ ನೋಡೋದಿಲ್ಲ, ಹ್ಮ್ ನೋಡೋದಿಲ್ಲ. ಪುಟ್ಟ ಪುಟ್ಟಕ್ಕನ ಬದುಕನ್ನ ನೋಡ್ತಾರೆ, ಪುಟ್ಟಕ್ಕನ ಬದುಕನ್ನ ನೋಡ್ತಾರೆ. ಎಷ್ಟು ಎಷ್ಟು ಅಂತ ಅರಿವು ಕೂಡ ನಮಗೆ ಬೇಕಲ್ಲ, ಅಂತ ಅರಿವು ಕೂಡ ನಮಗೆ ಬೇಕಲ್ಲ. ಎಲ್ಲಾ ಧಾರಾವಾಹಿಗಳು ಹಿಂಗದಾವಲ್ಲ, ಗದ್ಲ ಸೊಸಿದೊಂದು ಗದ್ಲ, ಇಲ್ಲ ಅಕ್ಕ ತಂಗಿಯರ ಗದ್ಲ. ಏನು ವಿಚಾರ ಮಾಡಿ. ಎಷ್ಟು ವಿಚಿತ್ರ ವರ್ತನೆಗಳು, ಎಷ್ಟು ವಿಚಿತ್ರ ವರ್ತನೆಗಳು. ಹೇಳ್ತಾನೆ ಹೇಳ್ತಾನೆ ಕೂಡಿಸಿಟ್ಟಿದ್ದನ್ನು ತುಳುಕು ಮಾಡ್ಕೊಂಡು ಹೋದ್ವಬ್ಬ, ಕೂಡಿಸಿಟ್ಟಿದ್ದನ್ನು ತುಳುಕು ಮಾಡ್ಕೊಂಡು ಹೋದ್ವಬ್ಬ. ಇದನ್ನು ನೋಡೋದು, ಕಣ್ಣು ಅರಳಿಸ್ಕೊಂಡು ನೋಡೋದು. ಹಿಂಗೆ ದೊಡ್ಡ ಜಗಳ ಮನ್ಯಾಗ ಟಿವಿ ಸಲುವಾಗಿ. ಪ್ರಥಮೇ ದೇವದರ್ಶನము ಹೋಗ್ಯದ, ದೂರದರ್ಶನಮ್ಮ ಬಂದು ಕುಂತ. ಸಾಹಿತ್ಯದ ಸಮ್ಮೇಳನ ಆಯಿತು. ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಒಬ್ಬ ಕವಿ ಬಂದ ವೇದಿಕೆ ಮೇಲೆ ಚುಟುಕು ಸಾಹಿತ್ಯವನ್ನು ವಾಚನ ಮಾಡಿ. ಈ ಡೈರಿಯಾಗು ಬಹಳ ಫಿಕ್ಸ್ ಆಗಿ ಉಳಿದು ಬಿಟ್ಟದ. ಅದು ಬರೆದ ಎಷ್ಟೋ ದಿನ ಆಯ್ತು, ಆದ್ರೆ ಇಲ್ಲಿ ಉಳಿದ. ಅವ ಬಂದ ಇಟ್ಟು ಚಂದ ಹೇಳಿದ ಹೇಳಿದ ನಮ್ಮ ಮನೆಯ ಟೀ ನಮ್ಮ ಮನೆಯ ಟೀ. ಈಗಿನ ಹುಡುಗರ ಈಗಿನ ಹುಡುಗರಂತಾವ ಸ್ವಾಮೀಜಿ ಬಹಳ ಹಳೆ ಕತಿ ಹೇಳ್ತೀರಿ ನೀವು. ನಮ್ಮ ಮನೆಯ ಟಿವಿ ಕೆಟ್ಟಿತ್ತು, ಓಕೆ, ಅದ್ರ ಮೂಲ್ಯಾಗ ಇಟ್ಟುಬಿಟ್ಟಿವಿ, ಕೈಯಾಗ ಬಂದಾವಲ್ಲಿ ಮನುಷ್ಯತ್ವ ಹಾಳಾಗಿ ಹೊಂಟದ. ನೋಡ್ತೀವಲ್ಲ, ಹಿಂಗೆ ಹಿಡ್ಕೊಂಡು ಕುಂತಿರ್ತಾವ ಹುಡುಗರು, ವಯಸ್ಸಿನ ಹುಡುಗರು. ಯಾವ ವಯಸ್ಸಿನೊಳಗೆ ಪರಿಶ್ರಮ ಪಟ್ಟು ದುಡಿಬೇಕು, ಮನೆತನ ಪ್ರಪಂಚ ಮಾಡ್ಬೇಕು, ಮಾಡಿ ಬಂದು ಕಟ್ಟಿಗೆ ಕುಂತ್ರ ಹಸುವಾಗತನ ಬೇರೆ, ಅವ್ರಿಗೆ ಕೆಲಸ ಏನೇನೂ ಇಲ್ಲ. ಸ್ವಾಮಿ ಹಿಂಗೆ ಹಿಡ್ಕೊಳ್ಳೋದು, ಏನು ದಬ್ಬುತ್ತಾರ್ರಿ, ಏನು ಹಿಂಗೆ ಸರಸೇ ಸರಸ್ತಾರೆ, ಸರಸೇ ಹಗರ ಇರಂಗಿಲ್ಲ ನೀವು. ಹ್ಮ್ ಮೊಮ್ಮಕ್ಕಳು ಬರ್ತೀವಿ ಅಂದ್ರೆ ಅಲ್ಲೇ ಮಾಡ್ತೀವಿ ಬಂದು ಸ್ವಾಮಿ.
ಸ್ಮರಿಸು ಭಗವಂತ ಮಾಡುವವನ ಚಿಂತನ ಜನ್ಮ ಪಾವನ ಸ್ಮರಿಸು ಭಗವಂತನ ಚಿಂತನ. ಆಡುವ ನಿನ್ನ ಮಾತಿನಲ್ಲಿ, ನೋಡುವ ನಿನ್ನ ನೋಟದಲ್ಲಿ, ಆಡುವ ನಿನ್ನ ನಿನ್ನ ಮನದಲ್ಲಿ ತುಂಬಿದೆ ಚೇತನ, ತುಂಬಿದೆ ಚೇತನ. ಆಲಿಸಿನ ಕಿವಿಯಲ್ಲಿ ಮೂಸಿಸುವ ಮೂಗಿನಲ್ಲಿ ಸ್ಪರ್ಶಿಸುವ ತ್ವಚೆಯಲ್ಲಿ ಆಗುವುದು ಆವಾಗ ನಿನ್ನ, ಆಗುವುದು ಆವಾಗ ನಿನ್ನ ಜನ್ಮ ಪಾವನ ಪಾವನ ಸ್ಮರಿಸು ಭಗವಂತ. ಭಕ್ತಿಯಲ್ಲಿ ಹನುಮನಾಗು, ಬಸವನಾಗು, ಭಕ್ತಿಯಲ್ಲಿ ಹನುಮನಲ್ಲಿ, ಕರ್ಣನಾಗು ದಾನದಲ್ಲಿ, ಕರ್ಣನಾಗು ದಾನದಲ್ಲಿ, ಕ್ರೈಸ್ತನಾಗು.